ಹಾಯ್ ಮೇಡಮ್, ಹೇಗಿದ್ದೀರಿ?
ಹಾಯ್ ಮೇಡಮ್, ತುಂಬಾ ಚೆನ್ನಾಗಿ. ನೀವು ಹೇಗಿದ್ದೀರಾ ಮೇಡಮ್?
ನಾವು ಸೂಪರ್ ಆಗಿದ್ದೀವಿ.
ಹೇಳಿ ಮೇಡಮ್.
ಸೊ ಏನು ಆಫೀಸ್ ಓಪನ್ ಮಾಡಿದ್ದೀರಾ?
ಹಾ ಮೇಡಮ್, ಇದು ಟೂರಿಸ್ಟ್ ಬಿಸ್ನೆಸ್ ಆಫೀಸ್ ಓಪನ್ ಮಾಡಿದ್ದೀನಿ.
ಓಕೆ.
ನಿಮ್ಮಂತ ಅಭಿಮಾನಿಗಳು, ನಿಮ್ಮಂತ ಪ್ರೀತಿಯಿಂದ ಬಂದ್ರೆ ಒಳ್ಳೇದಾಗುತ್ತೆ ಅಂತ ಜನರಿಗೋಸ್ಕರ ಕಮ್ಮಿ ಬಜೆಟ್ ನಾವು ಓಪನ್ ಮಾಡಿದ್ದೀವಿ ಮೇಡಮ್.
ಓಕೆ, ತುಂಬ ಖುಷಿ ಆಯ್ತು ಮೇಡಮ್ ನೀವೀಗ office open ಮಾಡಿರೋದು.
Thank thank you madam, ನನಗೂ ತುಂಬಾ ಖುಷಿ ಆಯ್ತು. ನಿಮ್ಮಂತ ಆಕ್ಟರ್ ನನ್ನ ಆಫೀಸ್ ಬಂದಿದ್ದು ಖುಷಿ ಆಗ್ತಿದೆ. ನೀವು ಒಂದು ಆಕ್ಟರ್ ಆಗಿ, ಒಂದು ಮಾಡಲಿಂಗ್ ಆಗಿ ನಮ್ಮ ಆಫೀಸ್ ನಮ್ಮ ನೋಡ್ಕೊಂಡ್ ಬಂದಿದ್ರೆ ನನಗೆ ಖುಷಿ ಮೇಡಮ್.
ಓಕೆ. ಓಕೆ, ಯಾವ ಥರ ಮೇಡಮ್ ಇದು? ಅದು ಇವಾಗ ಹೇಳಿದ್ರೆ ಟ್ರಿಪ್ಪುದು ಅಂತ.
ಹೌದು ಮೇಡಮ್.
ಸೊ ಹೇಗೆ ಮೇಡಮ್ ಇದು ಟ್ರಿಪ್ಪುದೆಲ್ಲ?
ಮೇಡಮ್, ಇದು ಬಂದು ಹೇಗಿದೆ ಟ್ರಿಪ್ ಅಂತ ನೀವು ಕೇಳ್ಬಿಟ್ಟು ತುಂಬಾ ಖುಷಿ ಆಗ್ಬಿಡ್ತೀರಾ.
ಓಕೆ.
ಇದರಲ್ಲಿ ಮೆಂಬರ್ ಆಗ್ಬೇಕಂದ್ರೆ ಎರಡು ಸಾವಿರದ ಐನೂರು ರೂಪಾಯಿ ಕೊಟ್ಟು ಮೆಂಬರ್ ಆಗೋದು.
ಹ್ಞೂ. ಓಕೆ.
ಇದರಲ್ಲಿ ನಾವು ಐದು ಕೂಪನ್ ನಿಮಗೆ ಕೊಡ್ತೀವಿ. ಓಕೆ, ಐದು ಕೂಪನ್, ಎರಡು ಸಾವಿರದ ಐನೂರಿಗೆ ಐದು ಕೂಪನ್ ಯಾರು ಕೊಡಲ್ಲ.
ಓಕೆ, ಸೂಪರ್. ಹ್ಞೂ.
ಆ ಕೂಪನ್ ನೀವು ಮನೇಲಿ ಯಾರು ಬೇಕಾದ್ರೂ ಟ್ರಿಪ್ ಹೋಗ್ಬೋದು.
ಹೌದು. ಹ್ಞೂ ಹ್ಞೂ.
ತುಂಬಾ ಚೆನ್ನಾಗಿರುತ್ತೆ. ನೀವು ಎಲ್ಲಿ ಕೇಳಿದ್ರು ಆ ಜಾಗಕ್ಕೆ ನಾವು ಕಳ್ಸ್ಕೊಡ್ತೀವಿ.
ಓಕೆ.
ಪ್ಯಾಕೇಜ್ ನಮ್ಮ ಕಡೆಯಿಂದ ನಾವು ಏನು ಎತ್ತ ಅಂತ ನಿಮ್ಗೆ ಡೀಟೇಲ್ ಆಗಿ ಕೊಡ್ತೀವಿ.
ಓಕೆ, ನಾನು ಬರ್ತೀನಿ, ಎಂಜಾಯ್ ಮಾಡೋಣ.
Thank you. ಖಂಡಿತ ಬನ್ನಿ ಮೇಡಮ್, ನೀವು ಬರ್ಬೇಕಾದ್ರೆ ನಾವು ಕಾಯ್ತಿದ್ದಾರೆ. ನಿಮ್ಮಂತ ಹೀರೋಯಿನ್ಗಳು ನಮ್ಮ ಇದ್ರಲ್ಲಿ ಬಂದಾಗ ಒನ್ ಡೇ ಟ್ರಿಪ್ ಎಂಜಾಯ್ ಮಾಡಿ.
<laughs> ಓಕೆ.
ಆ, ಬೆಂಗಳೂರಲ್ಲಿ ಲೋಕಲ್ ಟ್ರಿಪ್ ಬೇಕಾದ್ರೆ ನಾವು ಕೊಡ್ತೀವಿ. ರೆಸಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ವಾಟರ್ಫಾಲ್ಸ್ ಎಲ್ಲ ಇರುತ್ತೆ ಈ ಸಮ್ಮರ್.
ಹ್ಞೂ. ಅಂದರೆ ಬೆಂಗಳೂರು ಬಿಟ್ಟು ಔಟ್ ಆಫ್ ಸ್ಟೇಷನು ಕೊಡ್ತೀರಾ?
ಹಾ ಮೇಡಮ್, ಔಟ್ ಆಫ್ ಸ್ಟೇಷನ್ ಇದೆ, ಔಟ್ ಆಫ್ ಕಂಟ್ರಿನೂ ಇದೆ.
ಓಕೆ.
ಈಗೆಲ್ಲ ತುಂಬಾ ಬೇರೆ ಕಡೆ ಹೋಗ್ಬೇಕಂತ ಇದ್ದಾರೆ. ಅಂಡಮಾನ್ ಇದೆ. ನಿಮ್ಗೆ ಯಾವ ಕಡೆ ಬೇಕು, ಜಮ್ಮು ಕಾಶ್ಮೀರ, ಅಂಡಮಾನ್, ಎಲ್ಲಿ ಬೇಕೋ ಅಲ್ಲಿ ನಾವು ಇದು ಮಾಡ್ಕೊಡ್ತೀವಿ ನಾವು. ಇದು ಟೂರಿಸ್ಟ್ ಬಿಸ್ನೆಸ್ ಅಲ್ವಾ?
ಓಕೆ.
ನೀವು ಎಲ್ಲಿ ಕೇಳ್ತೀರೋ ಅಲ್ಲಿ ನಾವು ಪ್ಯಾಕೇಜ್ ಹಾಕೊಡ್ತೀವಿ ನಾವು. ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನೀವು ಹೋಗ್ಬಂದ್ರೆ ಮತ್ತೆ ನೀವು ಇಲ್ಲಿ ಬರ್ತೀರಾ, ಮ್ಯಾಮ್ ಎಷ್ಟು ಕಮ್ಮಿ ಬಜೆಟ್ ಅಲ್ಲಿ ಇಷ್ಟು ಚೆನ್ನಾಗಿ ನೀವು ನೋಡಿದ್ರೆ. ನೀವೇ ನೋಡಿದ್ರಲ್ಲ, ಎರಡ್ ಸಾವಿರದ ಐನೂರು ರೂಪಾಯಿಲಿ ಯಾರು ಮೇಡಮ್ ಐದು ಜನ ಕೂಪನ್ ಕೊಡ್ತಾರೆ?
ಹ್ಞೂ. ಇಲ್ಲ, ಅದೇ.
ನಾವು ಕೊಟ್ಟು ಇದು ಮಾಡ್ತೀವಿ. ಯಾಕಂದ್ರೆ ನಮಗೆ ಕಸ್ಟಮರ್ ಇಂಪಾರ್ಟೆಂಟ್, ಅವ್ರ ಕಂಫರ್ಟ್ ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ.
ಹ್ಞೂ. ಹೌದೌದು. ಓಕೆ, thank you. ನಾನು ಜಾಯಿನ್ ಆಗ್ತೀನಿ madam.
Thank you ma'am, ನಾನು welcome.
Okay okay, thank you.
Thank you so much.